ಗೆಲ್ಲಬೇಕು, ಗೆಲ್ಲಲೇಬೇಕು. ಇದು 2024ರ ಲೋಕಸಭಾ ಚುನಾವಣೆಯ ಒನ್ ಲೈನ್ ಅಜೆಂಡಾ ಆಗಿದೆ. ಹೀಗಾಗಿಯೇ Congress ಮತ್ತು BJP ನಾಯಕರು ಪಕ್ಕಾ ಫೈಟ್ ಮಾಡ್ತಿದ್ದಾರೆ. ಇದೇ ಸಮಯದಲ್ಲಿ ಕರ್ನಾಟಕದಲ್ಲಿ BJP ಮತ್ತು JDS ಮೈತ್ರಿ ಮಾಡಿಕೊಂಡು Congress ಪಕ್ಷದ ಗೆಲುವಿಗೆ ಚೆಕ್ಮೇಟ್ ಹೇಳಿದ್ದಾರೆ. ಇಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಡಿಕೆ ಬ್ರದರ್ಸ್ ಹೊಸ ರಣತಂತ್ರವನ್ನ ರೂಪಿಸುತ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬೇರೆಯದ್ದೇ ಆಟ ಈಗ ಶುರುವಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಪ್ರತಿ ಬಾರಿಯೂ ಕುತೂಹಲದ ಕೇಂದ್ರ ಬಿಂದು. ಈ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಲು JDS ಮತ್ತು BJPಯ ಅಭ್ಯರ್ಥಿಗಳು ಈ ಹಿಂದಿನಿಂದಲೂ ಮಾಡಿರುವ ಪ್ರಯತ್ನ ಪಕ್ಕಾ ಫ್ಲಾಪ್ ಆಗ್ತಿದೆ. ಆದರೆ ಈ ಬಾರಿ ಬೇರೆಯದ್ದೇ ಆಟ ಶುರುವಾಗಿದೆ. ರಾಮನಗರ ಜಿಲ್ಲೆಯಲ್ಲಿ ತಮಗೆ ಎದುರಾಗಿರುವ ಭೀಕರ ಸೋಲಿಗೆ ಸೇಡು ತೀರಿಸಿಕೊಳ್ಳುವ ರೀತಿ ಇದೀಗ ಮಾಜಿ ಸಿಎಂ HDK ಅವರಿಂದ ಹೊಸ ರಣತಂತ್ರ ಸಿದ್ಧವಾದಂತೆ ಕಾಣ್ತಿದೆ. ಆದರೆ ಡಿಕೆ ಬ್ರದರ್ಸ್ ಕೂಡ ಹೊಸದಾಗಿ ರಣತಂತ್ರ ರೆಡಿ ಮಾಡ್ತಿದ್ದಾರೆ. ರಾಮನಗರ ಜಿಲ್ಲೆಯಲ್ಲಿ JDS ಒಂದು ಬಲವಾದ ಹಿಡಿತ ಹೊಂದಿದೆ. ಅದರಲ್ಲೂ ಜಿಲ್ಲೆಯಾಗಿ ರಾಮನಗರ ರೂಪುಗೊಳ್ಳಲು HD ಕುಮಾರಸ್ವಾಮಿಯವರ ಪಾತ್ರ ದೊಡ್ಡದಾಗಿದೆ. ಹೇಗಿದ್ರೂ ಈಗ JDS ಪಕ್ಷದ ನಾಯಕರಿಗೆ ರಾಮನಗರ ರಾಜಕೀಯದ ಗ್ರಿಪ್ ತಪ್ಪಿದೆ. ಈ ಮೂಲಕ Congress ಬಲವಾಗ್ತಿದೆ ಎಂಬ ಆರೋಪ ಸಹ ಕೇಳಿ ಬರ್ತಿದೆ. ಅದರಲ್ಲೂ ಡಿಕೆ ಬ್ರದರ್ಸ್ ಈ ಭಾಗದಲ್ಲಿ ಬಲವಾಗಿ ಬೆಳೆದು ನಿಂತಿದ್ದು, ಈ ಬಾರಿಯ ಲೋಕಸಭಾ ಎಲೆಕ್ಷನ್ ವೇಳೆ ಹೇಗಾದ್ರೂ ಮಾಡಿ ಹಾಲಿ ಸಂಸದ ಡಿಕೆ ಸುರೇಶ್ ಅವರಿಗೆ ಸೋಲುಣಿಸಲು ಹೊಸ ಪ್ಲಾನ್ ಮಾಡಿರುವಂತೆ ಕಾಣ್ತಿದೆ JDS ಮತ್ತು BJP. ಆದ್ರೆ ಈ ತಂತ್ರಕ್ಕೆ ಪ್ರತಿತಂತ್ರ ರೆಡಿ ಮಾಡಿದ್ದಾರೆ ಡಿಕೆ ಬ್ರದರ್ಸ್. ಇನ್ನು ತಮ್ಮ ವಿರುದ್ಧ BJP ಮತ್ತು JDS ನಾಯಕರು ಒಂದಾಗಿರುವ ಮುನ್ಸೂಚನೆ ಸಿಕ್ಕ ತಕ್ಷಣವೇ Congress ನಾಯಕರು ಹಾಗೂ ಡಿಕೆ ಬ್ರದರ್ಸ್ ಹೊಸ ರಣತಂತ್ರವನ್ನ ರೂಪಿಸಿದ್ದಾರೆ. ಇದೇ ಕಾರಣಕ್ಕೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸಾಲು ಸಾಲು ಕಾರ್ಯಕ್ರಮ ಮತ್ತು ಸಭೆಗಳನ್ನ ಆಯೋಜನೆ ಮಾಡಲಾಗ್ತಿದೆ. ಈ ಮೂಲಕ 2024ರ ಲೋಕಸಭಾ ಚುನಾವಣೆಯ ದಿನಾಂಕ ಘೋಷಣೆಗೆ ಮೊದಲೇ ಭರ್ಜರಿ ಐಡಿಯಾ ರೆಡಿಯಾದಂತೆ ಕಾಣ್ತಿದೆ. ಸ್ಥಳೀಯ ಜನರ ಕಷ್ಟಗಳನ್ನ ಆಲಿಸಲು ಇಂದು ಡಿಕೆ ಸುರೇಶ್ ಅವರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸಭೆಗಳನ್ನ ಆಯೋಜನೆಯನ್ನ ಮಾಡಿದ್ದಾರೆ.
ಇದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಕರ್ನಾಟಕ ಹಾಲಿ ಡಿಸಿಎಂ ಅವರ ತಮ್ಮ ಅಂದ್ರೆ dk shivakumar ರ ಸಹೋದರ ಡಿಕೆ ಸುರೇಶ್ ಕ್ಷೇತ್ರ ಬದಲಾವಣೆ ಮಾಡ್ತಾರಾ ಅಂತಾನೂ ಚರ್ಚೆ ಶುರುವಾಗಿದೆ. ಈಗಿನ ಮಾತುಗಳ ಪ್ರಕಾರ ಡಿಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರ ಬಿಟ್ಟು ಬೆಂಗಳೂರು ಉತ್ತರಕ್ಕೆ ಬರುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಹ್ಯಾಟ್ರಿಕ್ ಗೆಲುವು ದಾಖಲಿಸಿಕೊಂಡಿದ್ದಾರೆ ಡಿಕೆ ಸುರೇಶ್. ಹೇಗಿದ್ರೂ ಈ ಬಾರಿ ಡಿಕೆ ಸುರೇಶ್ ಸೋಲಿಸಲು BJP ಮತ್ತು JDS ನಾಯಕರು ಬೇರೆಯದ್ದೇ ತಂತ್ರ ರೂಪಿಸಿರುವಂತೆ ಕಾಣ್ತಿದೆ. ಆದರೆ ಇದೆಲ್ಲ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಕಾದು ನೋಡ್ಬೇಕಿದೆ. ನೋಡ್ತಾ ಇರಿ ಸಮ ಸಮಾಜಕ್ಕಾಗಿ Kannada One News. ನಮಸ್ಕಾರ.